ಅವರು ಮೀಡಿಯಾದವ್ರ ಹತ್ರ ಮಾತಾಡ್ಬೇಕಾದ್ರೆ ಹಿಂದೆ ಕೂತ್ಕೊಂಡು ನಗ್ತಾನೆ. ನಿನ್ನೆ ಪೀಸ್ಫುಲ್ ಪ್ರೊಟೆಸ್ಟ್ ಬೇರೆ ಮಾಡಿದ್ರು, ಕ್ಯಾಂಡಲ್ ಮಾರ್ಚ್ ಮಾಡಿದ್ರು ಲೋಫರ್ಗಳಿವರು. ಅದ್ರಲ್ಲಿ ನಕ್ಕೊಂಡು ಮಾಡ್ತಾರೆ. ನಗಾಡ ಅಂತದ್ದು ಏನಿದೆಯಪ್ಪ ನಿನಗೆ? ನಿನ್ನ ಮನೇಲಿ ದೀಪ ಆರಿಲ್ವಲ್ಲ, ನಗ್ತೀಯ? ನಗದೇಲೆ ಏನು ಮಾಡ್ತೀಯ ಹೇಳು? ಈ ಸತಿ ಸರ್ಜಿಕಲ್ ಸ್ಟ್ರೈಕ್ಗೆ ಅವಕಾಶ ಕೊಡಲೇಬೇಡಿ. ಈ ಸತಿ ಬೇಕಾಗಿರೋವಂಥದ್ದು ನುಗ್ಗಿ, ಮನೆ ಮನೆಗೆ ನುಗ್ಗಿ ಅವ್ರು ಯಾವ ರೀತಿ ನೀನು ಹಿಂದೂನಾ ಅಂತ ಕತ್ನ ಆಗಿದೆಯಾ ಅಂತ ಚೆಕ್ ಮಾಡಿ ಸಾಯಿಸಿದ್ರಲ್ಲ, ಅದೇ ಥರ ನೀವು ನುಗ್ಬಿಟ್ಟು ಅವ್ರ ಮನೇಲಿ ನೀನು ಜಿಹಾದಿನ, ನೀನು ಟೆರರಿಸ್ಟಾ ಅಂತ ಹೇಳ್ಬಿಟ್ಟು ಹಣೆಗೆ ಬೊಟ್ಟಿಟ್ಟು ಹೊಡೀರಿ. ಅವ್ರ ಅಪ್ಪ ಅಮ್ಮನ ಅವ್ರ ಮುಂದೆ ಕಣ್ಣು ಮುಂದೆ ನಿಲ್ಲಿಸಿ ದಡಾರನೆ ಹೊಡೀರಿ. ನಾವಿನ್ನ ಇಲ್ಲಿ ಮನುಷ್ಯರಾಗಿರ್ತೀವಿ ಅಂತಂದರೆ ಬದುಕಲಿಕ್ಕೆ ಆಗಲ್ಲ, ನಾವು ರಾಕ್ಷಸರಾಗಬೇಕು. ಹೋಗಿ ಮೋದಿ ಕೇಳ್ಕೊ ಅಂತೆ ಕೇಳ್ತೀರಿ. ಯಾರ್ಯಾರನ್ನು ಕೇಳ್ಬೇಕು ಎಲ್ಲರನ್ನೂ ಕೇಳ್ತೀವಿ. ಪಾಕಿಸ್ತಾನಕ್ಕೆ ತಾಕತ್ತು, ದಮ್ಮು, ಧೈರ್ಯ ಇದ್ದರೆ ನನ್ನ ಮಕ್ಕಳ, ಈ ದೇಶಕ್ಕೆ ಅಂತ ಒಂದು ಆರ್ಮಿ ಫೋರ್ಸ್ ಇದೆ, ಅದನ್ನ ಎದುರಾಕೊಳ್ಳಿ. ನಮ್ಮ ಹೆಣ್ಣು ಮಕ್ಕಳು ಕಣ್ಣಲ್ಲಿ ನೀರು ಹಾಕಿದ್ದಾರೆ, ಇವತ್ತು ಅವರ ಹೆಣ್ಣು ಮಕ್ಕಳು ಕಣ್ಣಲ್ಲಿ ನೀರು ಹಾಕಬೇಕು. ಮನೆ ಮನೆಗೆ ನುಗ್ಗಬೇಕು, ಮನೆ ಮನೆಯಲ್ಲಿರುವಂತಹ ಹೆಂಗಸರನ್ನ ಎಳೆದು ಬೀದಿಗೆ ತರಬೇಕು. ಆ ಹೆಂಗಸರ ಮುಂದೆ ಅವರ ಗಂಡಂದಿರನ್ನ, ಅವರ ಮಕ್ಕಳನ್ನ ಪಾಯಿಂಟ್ ಬ್ಲ್ಯಾಂಕಲ್ಲಿ ಗನ್ ಇಟ್ಬಿಟ್ಟು ಶೂಟ್ ಮಾಡಬೇಕು. ಆತ್ಮೀಯ ಮಿತ್ರ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ನಿನ್ನೆ ಜಮ್ಮು ಕಾಶ್ಮೀರದಲ್ಲಿ ನಡೆದಂತಹ ಒಂದು ಘೋರ ಕೃತ್ಯದ ಬಗ್ಗೆ ಇವತ್ತು ನಾವೆಲ್ಲರೂ ಮಾತಾಡಬೇಕು. ಯಾಕೆ ಅಂತಂದರೆ ಇದು ಬರೀ ಘೋರ ಕೃತ್ಯ ಆಗಿದ್ದಿದ್ರೆ ಇಷ್ಟು ದೊಡ್ಡ ಇಶ್ಯೂ ಆಗ್ತಾ ಇರ್ಲಿಲ್ವೇನೋ. 30 ಕುಟುಂಬದ ತಲೆಗಳನ್ನು ಒಡೆದಾಕಿದ್ರಲ್ಲ, ಇವ್ರ ಬಗ್ಗೆ ಮಾತಾಡಬೇಕಾ ಬೇಡವಾ ಅಂತಲೂ ಯೋಚನೆ ಮಾಡ್ತಾ ಇದ್ದೆ. ಹೈ ಲೆವೆಲ್ ಮೀಟಿಂಗ್ ಆಗ್ತಾ ಇದೆ. ಮೋದಿ, ಅಮಿತ್ ಶಾ, ದೊಡ್ಡ ದೊಡ್ಡ ಮಿಲಿಟರಿ ಅಫಿಷಿಯಲ್ಸು, ಆ್ಯಂಟಿ ಟೆರರಿಸಮ್ ಸ್ಕ್ವಾಡು ಇವೆಲ್ಲ ಕೂಡ ಈಗ ಸದ್ಯಕ್ಕೆ ಜಮ್ಮು ಆ್ಯಂಡ್ ಕಾಶ್ಮೀರ ತಲುಪಿದೆ. ಅಲ್ಲಿ ಮೀಟಿಂಗನ್ನು ಮಾಡುವಂತಹ ಎಲ್ಲ ವ್ಯವಸ್ಥೆಗಳು ನಡೀತಾ ಇದೆ. ಸ್ವತಃ ನರೇಂದ್ರ ಮೋದಿಯವರು ಸೌದಿ ಅರೇಬಿಯಿಂದ ನೇರವಾಗಿ ಕಾಶ್ಮೀರಕ್ಕೆ ಬಂದು ಯಾವ ಜಾಗದಲ್ಲಿ ಈ ಘಟನೆ ನಡೀತೋ ಆ ಜಾಗಕ್ಕೆ ಹೋಗಿ ಭೇಟಿ ಕೊಟ್ಟು ಅಲ್ಲಿ ಮೀಟಿಂಗ್ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇವೆ. ನಾನು ಕೇಳುವಂಥದ್ದು, ಈಗ ಮೋದಿಯವರು ಅಲ್ಲಿಗೆ ಹೋಗ್ತೀರಾ ಸರಿ, ಹೋಗಿ ಏನು ಮಾಡ್ತೀರಿ? ಅಮಿತ್ ಶಾ ಅವ್ರಿಗೆ ಆಲ್ರೆಡಿ ನೆನ್ನೆನೇ ಹೋಗಿದ್ದರು, ಮೀಟಿಂಗ್ ಮಾಡಿದ್ದೀರಿ, ಏನು ಮಾಡ್ತೀರಿ? ಇನ್ನೊಂದು ಸರ್ಜಿಕಲ್ ಸ್ಟ್ರೈಕಾ? ಈ ಸತಿ ಸರ್ಜಿಕಲ್ ಸ್ಟ್ರೈಕಿಗೆ ಅವಕಾಶ ಕೊಡಲೇಬೇಡಿ. ಈ ಸತಿ ನಮಗೆ ಸರ್ಜಿಕಲ್ ಸ್ಟ್ರೈಕ್ ಬೇಡವೇ ಬೇಡ. ಈ ಸತಿ ಬೇಕಾಗಿರೋವಂಥದ್ದು ನುಗ್ಗಿ, ಮನೆ ಮನೆಗೆ ನುಗ್ಗಿ ಅವ್ರು ಯಾವ ರೀತಿ ನೀನು ಹಿಂದೂನಾ ಅಂತ ಕತ್ನ ಆಗಿದೆಯಾ ಅಂತ ಚೆಕ್ ಮಾಡಿ ಸಾಯಿಸಿದ್ರಲ್ಲ, ಅದೇ ಥರ ನೀವು ನುಗ್ಬಿಟ್ಟು ಅವ್ರ ಮನೇಲಿ ನೀನು ಜಿಹಾದಿನ, ನೀನು ಟೆರರಿಸ್ಟಾ ಅಂತ ಹೇಳ್ಬಿಟ್ಟು ಹಣೆಗೆ ಬೊಟ್ಟಿಟ್ಟು ಹೊಡೀರಿ, ಹಣೆಗೆ ಬೊಟ್ಟಿಟ್ಟು ಹೊಡೀರಿ. ಅವ್ರ ಅಪ್ಪ ಅಮ್ಮನ ಅವ್ರ ಮುಂದೆ ಕಣ್ಣು ಮುಂದೆ ನಿಲ್ಲಿಸಿ ದಡಾರನೆ ಹೊಡೀರಿ. ನಾವಿನ್ನ ಇಲ್ಲಿ ಮನುಷ್ಯರಾಗಿರ್ತೀವಿ ಅಂತಂದರೆ ಬದುಕಲಿಕ್ಕೆ ಆಗಲ್ಲ, ನಾವು ರಾಕ್ಷಸರಾಗಬೇಕು. ಇವರು ರಾಕ್ಷಸರಾದರೆ ಇವ್ರಿಗೆ ರಾಕ್ಷಸರ ರೀತಿಯಲ್ಲಿ ಉತ್ತರ ಕೊಡೋ ತಾಕತ್ತಿಲ್ವ ಭಾರತಕ್ಕೆ? ಭಾರತ ವೀರವನಿತೆಗಳಿಗೆ ಜನ್ಮ ಕೊಟ್ಟಂಥ ನೆಲ ಇದು.
ಎಷ್ಟು ಜನ ವೀರರು ಹುಟ್ಟಿದ್ದಾರೆ ಗೊತ್ತಾ ಇಲ್ಲಿ? ಏನು ಇವರು ಬಂದು ಏಕಾಏಕಿ ಒಬ್ಬ ಟೂರಿಸ್ಟ್ಗಳನ್ನೆಲ್ಲ ಹೊಡೆದಾಕ್ಬಿಟ್ಟು, ಪಾಪ ಕನ್ನಡದವ್ರು ಮಾತಾಡಿದ್ದು ನನಗೆ ಬೇಜಾರಾಯಿತು. ಶಿವಮೊಗ್ಗದವರು ಕತೆ, ನನ್ನ ಹೊಡೆದಾಕ್ಬಿಡಪ್ಪ ನನ್ನ ಗಂಡನ ಜೊತೆ, ನನ್ನೊಬ್ಬನ ಯಾಕಪ್ಪ ಬಿಟ್ಟಿದ್ಯಾ ಅಂತ ಕೇಳ್ತಾರೆ ಅಯ್ಯಮ್ಮ. ಹೋಗಿ ಮೋದಿಗೆ ಕೇಳ್ಕೊ ಅಂತೆ. ಕೇಳ್ತೀನಿ, ಯಾರ್ಯಾರನ್ನು ಕೇಳ್ಬೇಕು ಎಲ್ಲರನ್ನೂ ಕೇಳ್ತೀವಿ, ಯಾರ್ಯಾರಿಗೆ ಉತ್ತರ ಕೊಡ್ಬೇಕು ಎಲ್ರಿಗೂ ಉತ್ತರ ಕೊಡ್ತೀವಿ. ಈ ದೇಶ ಯಾವತ್ತೂ ಏರ್ ತಗೊಂಡು ಸುಮ್ಮನೆ ಕೂತಿಲ್ಲ, ಮತ್ತೆ ತಿರುಗಿಸ್ಕೊಟ್ಟಿದೆ. ಅದೇ ಈ ದೇಶಕ್ಕಿರೋ ತಾಕತ್ತು. ಪಾಕಿಸ್ತಾನ 4 ಪೀಸ್ ಮಾಡೋದಕ್ಕೆ ಎಷ್ಟೊತ್ತಿರಬೇಕು, ಎಷ್ಟೊತ್ತಿರಬೇಕು? ಒಂದು ಸೆಕೆಂಡ್ ಯೋಚನೆ ಮಾಡ್ರಿ. ಪಾಕಿಸ್ತಾನಕ್ಕೆ ತಾಕತ್ತು, ದಮ್ಮು, ಧೈರ್ಯ ಇದ್ದರೆ ನನ್ನ ಮಕ್ಕಳ, ಈ ದೇಶಕ್ಕೆ ಅಂತ ಒಂದು ಆರ್ಮಿ ಫೋರ್ಸ್ ಇದೆ, ಅದನ್ನ ಎದುರಾಕೊಳ್ಳಿ, ಅದ್ರ ಹತ್ರ ಬಂದು ಗುದ್ದಾಡಿ. ಇಲ್ಲ ಹೇಳ್ತಿರಲ್ಲ ಸೋಕಾಲ್ಡ್ ನಿಮಗೆ ಮೋದಿನೇ ವಿರೋಧ ಅಂತಂದರೆ ಹೋಗಲ್ಲಿ ಗಲ್ಲಿ ಹಿಡಿದು ಗಂಡಸ್ ಥರ ತೋರಿಸಿ. ನಿಮ್ಮದು ಕಚಡಗಳು ತಗೊಬಂದು ನೀವು ಇಲ್ಲಿ ಸಾಮಾನ್ಯ ಜನರ ಜೊತೆ ಮಾಡಿಕೊಂಡು ಯಾವ್ದ್ರಿ ಇದು? ನಾನು ಹೇಳ್ತೀನಿ ಕೇಳಿ, ಇಡೀ ಭೂಪಟದಲ್ಲಿಯೇ ಪಾಕಿಸ್ತಾನ ಅನ್ನುವಂಥ ಒಂದು ಪಾಯಿಂಟ್ ಇತ್ತು ಅಂತಲೇ ಜನ ಮರ್ತೋಗ್ತಾರೆ, ಹಂಗಾಗೋಗ್ತೀರ ನೀವು. ಒಂದು ಸೆಕೆಂಡ್ ಮನ್ಸು ಮಾಡಿದ್ರೆ ಸಾಕು, ಪಾಕಿಸ್ತಾನ ಅನ್ನುವಂಥ ಒಂದು ಪಾಯಿಂಟ್ ಅನ್ನೋದಿತ್ತು ಈ ಪ್ರಪಂಚದಲ್ಲಿ ಅನ್ನೋದೇ ಮರ್ತೋಗುತ್ತೆ. ಭಾರತ ಮನ್ಸು ಮಾಡಬೇಕು. ಅಜಿತ್ ಡೋವಲ್ ಅವರು ಒಂದು ಮಾತು ಹೇಳಿದರು, ಇನ್ನೊಂದು ಸತಿ ಏನಾದರೂ ಮುಂಬೈ ಅಟ್ಯಾಕ್ ಆದಂಗೆ ಇನ್ನೊಂದೇನಾದರೂ ಅಟ್ಯಾಕ್ ಈ ದೇಶದಲ್ಲಿ ಆಯಿತು ಅಂತಂದರೆ ಪಾಕಿಸ್ತಾನವನ್ನು 4 ಛಿದ್ರ ಛಿದ್ರ ಮಾಡಿ ಬಿಸಾಕ್ತೀವಿ, 4 ಪೀಸ್ಗಳಾಗಿ ಮಾಡಿ ಬಿಸಾಕ್ತೀವಿ ಅಂತ ಹೇಳಿದರು. ಆ ಮಾತಿಗೆ ಬದ್ಧವಾಗಿರಿ ಅಂತ ಹೇಳ್ತೀನಿ. ಭಾಳ ನೋವಾಗ್ತಾ ಇದೆ ರೀ. ಯಾರೋ ಒಬ್ಬ ರಾಜಕಾರಣಿ ಸತ್ತೋಗಿದ್ರು ಅಥವಾ ಯಾರೋ ಒಬ್ಬ ಅಧಿಕಾರಿ ಸತ್ತೋಗಿದ್ರು, 2 ದಿನ ಪೀಸ್ಫುಲ್ನೆಸ್ ಅಂತ ಅಂದ್ಕೊಂಡು ಏನೋ ಆಗೋಗ್ತಾ ಇತ್ತು. 30 ಕುಟುಂಬದ ದೀಪವನ್ನು ಆರಿಸ್ಬಿಟ್ವಲ್ರಿ ನಾವು, 30 ಕುಟುಂಬದ ದೀಪನ. ಅಲ್ಲಿ ಲೋಕಲೈಟ್ಸ್ ಮೇಲೆ ನಂಗೆ ಸಿಕ್ಕಾಪಟ್ಟೆ ಅನುಮಾನ ಬರ್ತಾ ಇದೆ. ಒಬ್ಬೊಬ್ಬ ಒಂದೊಂದು ಥರ ನಾಟಕ ಆಡ್ತಾ ಇದ್ದಾನೆ, ಒಬ್ಬೊಬ್ಬ ಒಂದೊಂದು ಥರ ನಾಟಕ ಆಡ್ತಾ ಇದ್ದಾನೆ. ನೋಡಿ, ಒಂದು ವಿಡಿಯೋ ಹಾಕ್ತೀನಿ ನೋಡಿ, ಅಲ್ಲಿ ಅವರು ಮೀಡಿಯಾದವ್ರ ಹತ್ರ ಮಾತಾಡ್ಬೇಕಾದ್ರೆ ಹಿಂದೆ ಕೂತ್ಕೊಂಡು ನಗ್ತಾನೆ. ನಿನ್ನೆ ಪೀಸ್ಫುಲ್ ಪ್ರೊಟೆಸ್ಟ್ ಬೇರೆ ಮಾಡಿದ್ರು, ಕ್ಯಾಂಡಲ್ ಮಾರ್ಚ್ ಮಾಡಿದ್ರು ಲೋಫರ್ಗಳಿವರು, ಅದ್ರಲ್ಲಿ ನಕ್ಕೊಂಡು ಮಾಡ್ತಾರೆ. ನಗಾಡ ಅಂಥದ್ದು ಏನಿದೆಯಪ್ಪ ನಿನಗೆ? ನಿನ್ನ ಮನೇಲಿ ದೀಪ ಆರಿಲ್ವಲ್ಲ, ನಗ್ತೀಯ? ನಗದೇಲೆ ಏನು ಮಾಡ್ತೀಯ ಹೇಳು? ನಿನ್ನ ಮನೇಲಿ ದೀಪ ಆರೋಗಿದ್ರೆ ಅವಾಗ ಗೊತ್ತಾಗ್ತಾ ಇತ್ತು ಅದ್ರ ನೋವೇನು ಅಂತ. ಕಚಡಗಳು ತಗೋಬಾರ್ದು ನೋಡ್ರಿ. ಕೇಂದ್ರ ಸರ್ಕಾರಕ್ಕೂ ಹೇಳೋದು ಅಷ್ಟೇ, ರಾಜ್ಯ ಸರ್ಕಾರಕ್ಕೆ ಹೇಳೋದು ಅಷ್ಟೇ, ಯಾವುದೇ ಸರ್ಕಾರಕ್ಕಿದ್ರೂ ಅಷ್ಟೇ. ಅದು ಕಾಂಗ್ರೆಸ್ ಆಗಲಿ, BJP ಆಗಲಿ, ಇನ್ನೊಂದು ಪಕ್ಷ ಆಗಲಿ, ನಮಗದು ಬೇಕಾಗಿಲ್ಲ. ನಮಗೂ ಬೇಕಾಗಿರೋವಂಥದ್ದು ಸರ್ಜಿಕಲ್ ಸ್ಟ್ರೈಕ್ ಅಲ್ಲ. ನೀವು ಹೋಗಿ ತಿರ್ಗಾ ಒಂದು 4 ಜನರು ಹೊಡೆದ್ಬಿಟ್ಟು ಬಂದು ಇವನೇ ಹೊಡೆದ್ವಿ ಅಂತಂದ್ರೆ ತೋರ್ಸೋದು ಬೇಕಾಗಿಲ್ಲ ನಮಗೆ. ನುಗ್ಗಬೇಕು, ಪ್ರತಿ ಮನೆ ಮನೆಗೆ ಹೋಗಬೇಕು. ಇವನೇನಾ ನಿಮ್ಮಪ್ಪ, ಇವನು ಮುಸ್ಲಿಮ, ಇವನು ಜಿಹಾದಿನ, ಇವನು ಟೆರರಿಸ್ಟ ಇವನು ಅಂತೇಳಿ ದಡಾರ್ನೆ ಹೊಡೆದಾಕ್ಬೇಕು. ಏನು ಹೇಳಿ ದಡಾರ್ನೆ ಹೊಡೆದಾಕ್ಬೇಕು. ಟೆರರಿಸ್ಟ ನೀನು ಅಂತಂದ್ಬಿಟ್ಟು ಹೊಡೆದಾಕ್ಬೇಕು. ಕೊಡ್ತೀರಲ್ಲ ನೀವು, ಅಲ್ಲಿನ ಪ್ರಾಣ ಕೊಡ್ತೀರಾ ಅಲ್ವಾ ನೀವು, ನಿಮ್ಮ ದೇವ್ರುಗಳಿಗೆ ಪ್ರಾಣ ಕೊಡ್ತೀರಾ ಅಲ್ವಾ, ನಿಮ್ಮ ಪಾಕಿಸ್ತಾನಕ್ಕೋಸ್ಕರ ಜೀವ ಕೊಡ್ತೀರಾ ಅಲ್ವಾ ಅಂತೇಳ್ಬಿಟ್ಟು ಹೊಡೆದಾಕ್ಬೇಕು. ಇಲ್ವಾ ನಾವು ನಾಮರ್ದ್ರು ಅಂತ ನೀವು ಒಪ್ಕೋಬೇಕು ಅಷ್ಟೇ.
ಈ ಆಕ್ರೋಶ ನಾನು ಹೇಳ್ತಾ ಇದ್ದೀನಿ ಕೇಳಿ, ಯಾವುದೋ ಒಬ್ಬ ರಾಜಕಾರಣಿನೋ, ಯಾರೋ ಒಬ್ಬ ಇಂಡಸ್ಟ್ರಿಯಲಿಸ್ಟೋ, ಯಾರೋ ಒಬ್ಬ ದೊಡ್ಡ ವ್ಯಕ್ತಿನೋ ಸತ್ತಿದ್ರೆ ಇಷ್ಟು ಬರ್ತಾ ಇರಲಿಲ್ಲ ರೀ. 30 ಫ್ಯಾಮಿಲಿಯ ಮನೆ ದೀಪ ಆರೋಗಿದೆ ರೀ, ಮನೆ ದೀಪ ಆರೋಗಿದೆ, ಅರ್ಥ ಮಾಡ್ಕೊಳ್ಳಿ. 30 ಕುಟುಂಬ ಬೀದಿಗೆ ಬರೋದು, ಅದು ಹೊಸ್ದಾಗಿ ಮದುವೆ ಆಗಿದ್ದಂಥ ಕುಟುಂಬ. ಪಾಪ ಅವ್ರುಗಳ ಕತೆ ಹೇಳ್ರಿ. ನ್ಯೂಲಿ ಮ್ಯಾರಿಡು, ಜಮ್ಮು ಕಾಶ್ಮೀರ ಹನಿಮೂನ್ ನೋಡೋಣ, ಹೊಸ್ದಾಗಿಂದ ನನ್ನ ಹೆಂಡ್ತಿಗೆ ತೋರ್ಸೋಣ ಅಂತ ಕರ್ಕೊಬಂದಿರ್ತಾನೆ ಖುಷಿಲಿ. ಈಗ ಅವನು ಆ ಹೆಂಡ್ತಿ ಮಕ್ಕ ಎತ್ಕೊಂಡು ಹೇಗ್ರಿ ಹೋಗ್ತಾಳೆ? ಆ ಹೆಂಡ್ತಿ ಕತೆ ಹೇಳ್ರಿ. ಒಂದು ಜೀವನ ತೆಗೆದುಬಿಡೋದು ಸುಲಭ ರೀ, ಸುಲಭ. ಈ ಕಚಡ ನಾಯಿಗಳಿಗದೆಲ್ಲ ಗೊತ್ತಿಲ್ಲ. ಈ ಜಿಹಾದಿ ಮನಸ್ಥಿತಿ ಇಟ್ಕೊಂಡು ಟೆರರಿಸಮ್ ಆ್ಯಕ್ಟಿವಿಟೀಸ್ಗಳಲ್ಲಿ ಇನ್ವಾಲ್ವ್ ಹಾಕ್ಕೊಂಡು ಈ ಕಚಡಗಳಿಗೇನು ಗೊತ್ತಿರುತ್ತದೆಲ್ಲ? ಒಂದು ಕುಟುಂಬದ ನೋವು ಇವ್ರಿಗೆ ಗೊತ್ತಿದ್ದಿದ್ರೆ ಈ ಕೆಲಸ ಮಾಡಲ್ಲ. ಇವ್ರಿಗೆ ಇವ್ರನ್ನ ಏನು ಹೇಳೋಕ್ಕೂ ಯೋಗ್ಯತೆ ಇಲ್ದಂಥ ನಾಯಿಗಳಿವರು. ಈ ಸಮಾಜದಲ್ಲೆಲ್ಲ, ಈ ದೇಶದಲ್ಲೆಲ್ಲ, ಈ ಪ್ರಪಂಚದಲ್ಲಿ ಎಲ್ಲೇ ಬದುಕಕ್ಕೂ ಇವ್ರಿಗೆ ಅರ್ಹತೆನೇ ಇಲ್ಲ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ನಮ್ಮ ಹೆಣ್ಣು ಮಕ್ಕಳು ಕಣ್ಣಲ್ಲಿ ನೀರು ಹಾಕಿದ್ದಾರೆ, ಇವತ್ತು ಅವರ ಹೆಣ್ಣು ಮಕ್ಕಳು ಕಣ್ಣಲ್ಲಿ ನೀರು ಹಾಕಬೇಕು, ಏಟಿಗೆ ಎದರೇಟು ಕೊಡಲೇಬೇಕು. ಇನ್ನು ನಾವು ಮನುಷ್ಯತ್ವ, ಮಾನವೀಯತೆ, ಮೌಲ್ಯಗಳು ಅಂತ ಮಾತಾಡ್ಕೊಂಡು ಬರಬೇಡಿ ಸ್ವಾಮಿ. ಯಾರೂ ಒಡೆದಾಕಿ ಸ್ವಾಮಿ, ಒಡೆದಾಕಿ. ನಾನೇನಾದರೂ ಅಪ್ಪಿ ತಪ್ಪಿ ಏನಾದರೂ ಅಲ್ಲಿ ಇನ್ಚಾರ್ಜು ಅಥವಾ ಮಿಲಿಟ್ರಿ ಇನ್ಚಾರ್ಜು ಅಥವಾ ಮಿನಿಸ್ಟ್ರೋ ಅಥವಾ ಏನೋ ಒಂದು ಆಗಿದ್ದಿದ್ರೆ ಬೇರೆ ಕತೆ ಆಗ್ತಾಯಿತ್ತು. ಇಡೀ ಇಡೀ ರಾಜ್ಯನ ಕ್ಲೀನ್ ಸ್ವೈಪ್ ಮಾಡಿಬಿಡ್ತಾ ಇದ್ದೆ. ನಾನು ಹೇಳ್ತಾ ಇದ್ದೀನಿ ಕೇಳಿ, ಇಡೀ ರಾಜ್ಯನ ಕ್ಲೀನ್ ಸ್ವೈಪ್ ಮಾಡ್ತಾ ಇದ್ದೆ. ಅಲ್ಲಿರೋ ಪ್ರತಿಯೊಂದೊಂದು ಇದನ್ನಲ್ಲ, ಅಲ್ಲಿ ಪ್ರತಿಯೊಬ್ಬ ಯಾರು ನೆನ್ನೆ ಕ್ಯಾಂಡಲ್ ಮಾರ್ಚ್ ಮಾಡ್ತಾನೆ ಎಲ್ಲರೂ ನಕ್ಕೊಂಡು ಕೂತ್ಕೋತಾರೆ. ನಕ್ಕೊಂಡು ಮಾತಾಡಿ, ಇನ್ನು ಏನೇನು ಮಾತಾಡ್ತಿರೋ ಮಾತಾಡಿ. ನಮ್ಮ ಧರ್ಮವನ್ನು ರಕ್ಷಿಸ್ತೀನಿ, ನಮ್ಮ ದೇಶವನ್ನು ರಕ್ಷಿಸ್ತೀನಿ, ಏನು ರಕ್ಷಿಸ್ತೀರೋ ನನಗೆ ಗೊತ್ತಿಲ್ಲ ರೀ. ಈ ವಿಚಾರದಲ್ಲಿ ನೀವೇನಾದರೂ ಫೇಲ್ ಆಯಿತು ಅಂತಂದರೆ ನಾನು ಹೇಳ್ತೀನಿ, BJP is a failed government ಅಂತ ನಾನು ಎಲ್ಲ ಕಡೆ ಹೇಳ್ಕೊಬರ್ತೀನಿ. ಮನೆ ಮನೆಗೆ ನುಗ್ಗಬೇಕು, ಮನೆ ಮನೆಯಲ್ಲಿರುವಂತಹ ಹೆಂಗಸರನ್ನು ಎಳೆದು ಬೀದಿಗೆ ತರಬೇಕು. ಆ ಹೆಂಗಸರ ಮುಂದೆ ಅವರ ಗಂಡಂದಿರನ್ನು, ಅವರ ಮಕ್ಕಳನ್ನು ಪಾಯಿಂಟ್ ಬ್ಲ್ಯಾಂಕಲ್ಲಿ ಗನ್ನಿಟ್ಬಿಟ್ಟು ಶೂಟ್ ಮಾಡಬೇಕು. ಪಾಯಿಂಟಲ್ಲಿ ಗನ್ನಿಟ್ಟು ಶೂಟ್ ಮಾಡಬೇಕು. ಇಲ್ಲ ಅಂತಂದರೆ ನಾವು ನಾಮರ್ದ್ರು ನಮ್ಮ ಕೈಯಲ್ಲಿ ಏನೂ ಕಿತ್ಕೊಳ್ಳೋಕ್ಕಾಗಲ್ಲ ಅಂತ ಹಿಂಗೆ ಇರಬೇಕು. ಅರ್ಥ ಆಯ್ತಾ? ಇಷ್ಟೇ ಇಷ್ಟೇ ನಮ್ಮ ಯೋಗ್ಯತೆ ಅನ್ಕೊಂಡು ನಾವು ಸುಮ್ಮನೆ ಆಗ್ಬೇಕು. ಬೇಜಾರಾಗುತ್ತೆ ರೀ, ಬೇಜಾರಾಗುತ್ತೆ. ಕಣ್ಣಲ್ಲಿ ನೀರೆಲ್ಲ ರಕ್ತ ಬರುತ್ತೆ ನೆನ್ಸ್ಕೊಂಡ್ರೆ. ಅಲ್ಲಿದ್ದಿದ್ದ ಕುಟುಂಬಗಳು ಪಾಪ ಆಕೆ, ನನಗೆ ಆ ಶಿವಮೊಗ್ಗ ಅವ್ರದ್ದು ಇನ್ನೂ ಹೇಳ್ತಾ ಇನ್ನು ಕೇಳಿ, ಲಿಟ್ರಲಿ ಟ್ರಾಮಲ್ಲಿದ್ದೀನಿ ನಾನು ಇನ್ನಾದ್ರಿಂದ. ಎಷ್ಟು ನೋವಾಗುತ್ತೆ ರೀ. ನನ್ನ ಗಂಡ ಇಲ್ಲದೆ ನಾನೇನಪ್ಪ ಮಾಡಲಿ, ನನ್ನೂ ಸಾಯಿಸ್ಬಿಡು ಅಂತಂದರೆ ಮೋದಿನ ಕೇಳ್ಕೊ ಅಂತಾರೆ. ಕೇಳ್ತೀವಿ, ಯಾರ್ಯಾರನ್ನು ಕೇಳಬೇಕು ಎಲ್ರೂ ಕೇಳ್ತೀವಿ, ಎಲ್ರಿಗೂ ಮಾತಾಡ್ತೀವಿ.
ದಯವಿಟ್ಟು ಕ್ಷಮಿಸಿ, ಇವತ್ತು ಭಾಳ ಉದ್ರೇಕನಾಗಿ ಮಾತಾಡಿದ್ದೀನಿ, ಭಾಳ ಕೋಪದಿಂದ ಮಾತಾಡಿದ್ದೀನಿ. ಭಾಳ ಕೋಪದಿಂದ ಮಾತಾಡಿದ್ದೀನಿ ಅಂತಂದರೆ ಆ ಘಟನೆ ಅಷ್ಟು ಇಂಪ್ಯಾಕ್ಟಲ್ಲಿದೆ. ಇವತ್ತು ನಾವೆಲ್ಲರೂ ಕೋಪ ಮಾಡ್ಕೊಂಡಿಲ್ಲ ಅಂತಂದರೆ ನಾಳೆ ಈ ದೇಶದಕ್ಕೆ ಭವಿಷ್ಯನೇ ಇಲ್ಲ. ನಾವೆಲ್ಲರೂ ಕೋಪ ಮಾಡ್ಕೋಬೇಕು. ನಾವೆಲ್ಲರೂ ಕೋಪ ಮಾಡಿಕೊಂಡು ಆ ಕೋಪವನ್ನೆಲ್ಲ ತೊಗೊಂಡೋಗಿ ಸರ್ಕಾರದ ಮೇಲೆ ಹಾಕಬೇಕು. ಕೇಂದ್ರದಲ್ಲಿ ಯಾವ ಸರ್ಕಾರ ಇದೆಯೋ ಅವರು ನಮ್ಮ ಜನರ ಕೋಪನೆಲ್ಲ ಸೇರಿಸಿ ಆ ಕಚಡಗಳು ಯಾರಿದ್ದಾರೆ ಆ ಕಚಡಗಳ ಮೇಲೆ ಹಾಕಬೇಕು. ಇಷ್ಟೇ ನಮ್ಮ ಉದ್ದೇಶ. ಬರ್ತೀನಿ, ಸಿಗ್ತೀನಿ, ನಮಸ್ಕಾರ.